ಯಾವುದೇ ರೀತಿ ಜಾತಿ, ಧರ್ಮ, ಜನಾಂಗ ಭೇದ ಭಾವ ಇಲ್ಲದೆ ಎಲ್ಲರೂ ಒಂದೇ ರೀತಿಯಾಗಿರ್ತಕ್ಕಂಥ ಹರ್ಷ ಮತ್ತು ಉಲ್ಲಾಸದಿಂದ ಏನಪ್ಪ ಹಬ್ಬವನ್ನ ಆಚರಣೆ ಮಾಡ್ತಾ ಬಂದಿದ್ದಾರೆ.
ಚಿಟಗುಪ್ಪ ಸ್ಟೇಷನ್. ಹಾಂ ಅಣ್ಣ, ಶಾಂತಿ ಸಭೆ ನಡ್ದಣ್ಣ, ಅದಕ್ಕೆ ಬಂದಿದ್ದೆ.
ನಾನು ನಿನ್ನೆ ಕೂಡ ಬೀದರ್ನಲ್ಲಿ ನಡೆದಿರ್ತಕ್ಕಂಥ ಶಾಂತಿ ಸಭೆಯ ವಿಶೇಷವಾಗಿ ಎಸ್ ಪಿ ಅವರು ಮತ್ತು ನಮ್ಮ ಜಿಲ್ಲಾಧಿಕಾರಿಗಳು ಏನು ನಿನ್ನೆ ಸಭೆ ಕರೆದಿದ್ರು, ಅದರಲ್ಲಿ ನಾನು ಕೂಡ ಪಾಲ್ಗೊಂಡಿದ್ದೆ.
ಹಾಂ ಅಣ್ಣ. ಅಣ್ಣ ತೆಗಿತೀನಿ ಅಣ್ಣ. ನಾ ಮಾತಾಡ್ತೀನಿ ಅಣ್ಣ, ಮಾತಾಡ್ತೀನಿ.
ಅಲ್ಲಿ ಎಷ್ಟು ಯಾವ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆ ಮತ್ತು ಯಾವ ರೀತಿಯಾಗಿರ್ತಕ್ಕಂಥ ಹಬ್ಬಗಳ ಆಚರಣೆಯನ್ನು ನಾವು ಮಾಡಬೇಕು. ವಿಶೇಷವಾಗಿ ಬೀದರ್ನಲ್ಲಿ, ಬೀದರ್ ಜಿಲ್ಲೆಯಲ್ಲಿ ಏನಪ್ಪಾ ಅಂದ್ರೆ ಯಾವುದೇ ರೀತಿಯಾಗಿ ಶಾಂತಿಯನ್ನ ಕದಡುವಂತ ಅಥವಾ ಯಾವುದೇ ಧರ್ಮಾಂಧತೆಯನ್ನ ಬೆಳೆಸ್ತಕ್ಕಂತ ಯಾವುದೇ ಆ ಮೊಕದ್ದಮೆಗಳು ಇಲ್ಲಿವರೆಗೆ ಏನಪ್ಪಾ ಅಂತಂದ್ರೆ ನಮ್ಮ ಇಲಾಖೆಯಲ್ಲಿ ಬಂದಿಲ್ಲ ಅಂತಕ್ಕಂಥ ಒಂದು ಮಾತನ್ನ ಹೇಳಿದ್ರು. ಜೊತೆಯಲ್ಲಿ ಏನಪ್ಪಾ ವಿಶೇಷವಾಗಿ ಯಾವುದೇ ಧರ್ಮ, ಯಾವುದೇ ಜನಾಂಗದವರು ಏನಪ್ಪಾ ಅಂದ್ರೆ ಯಾವುದೇ ಹಬ್ಬವನ್ನ ಮಾಡಿ ಅವರವರು ಚೌಕಟ್ಟಿನಲ್ಲಿ ಅವರವರು ಕಾನೂನಿನ ಒಂದು ಒಳಗಡೆ ಏನಪ್ಪಾ ಅಂದ್ರೆ ಆ ಹಬ್ಬ ಹರಿದಿನಗಳನ್ನ ಆಚರಣೆ ಮಾಡ್ಬೇಕು ಅಂತಕ್ಕಂಥ ವಿಷಯಕ್ಕೆ ಆ ಒತ್ತು ಕೊಟ್ಟರು. ಇವತ್ತು ಕೂಡ ಆ, ಎಲ್ಲ.